ಜೈಲಿನ ಮುಂದೆ ಸಿಆರ್ ಪೊಲೀಸರ ಪ್ರತಿಭಟನೆ. ಸಿಟಿ ಆರ್ಮ್ಡ್ ರಿಸರ್ವ್ ಪೊಲೀಸರ ಪ್ರತಿಭಟನೆ. ಜೈಲಲ್ಲಿ ಮೊಬೈಲ್ ಫೋನ್ ಸೇರಿ ನಿಷೇಧಿತ ವಸ್ತುಗಳ ಪತ್ತೆ ಹಿನ್ನೆಲೆ ಸಿಸಿಬಿ ಹಾಗೂ ಪೊಲೀಸರ ತಂಡ ದಾಳಿ ವೇಳೆ ಮೊಬೈಲ್ ಫೋನ್ಗಳು ಪತ್ತೆಯಾಗಿತ್ತು. ನಿಷೇಧಿತ ವಸ್ತುಗಳನ್ನು ಒಳಗೆ ಬಿಟ್ಟ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಇದಾದ ಬಳಿಕ ಜೈಲಲ್ಲಿ ಜೈಲಾಧಿಕಾರಿಗಳ ಕಟ್ಟುನಿಟ್ಟಿನ ಕ್ರಮ. ಸಿಆರ್ ಪೊಲೀಸರನ್ನ ಜೈಲಿನ ಒಳ ಬಿಡುವಾಗ ಶೂ ಬೆಲ್ಟ್ ಬಿಚ್ಚಿಸಿ ಚೆಕ್ಕಿಂಗ್ ಮಾಡಲಾಗಿರುವಂತದ್ದು. ಪರಪ್ಪನ ಅಗ್ರಹಾರ ಜೈಲಿನ ಮುಂಭಾಗ ನಿಂತು ಪ್ರತಿಭಟಿಸಿದ್ದಾರೆ ಸಿಆರ್ ಪೊಲೀಸರು. ಪ್ರತಿದಿನ ಖೈದಿಗಳನ್ನ ಕೋರ್ಟ್ ಕರೆದೊಯ್ಯುತ್ತಿದ್ದ ಸಿಆರ್ ಪೊಲೀಸರು, ಕೇಸ್ಗೆ ಸಂಬಂಧಪಟ್ಟಂತೆ ಖೈದಿಗಳನ್ನ ಕೋರ್ಟ್ಗೆ ಕರೆದೊಯ್ಯುವ ಎಸ್ಕಾರ್ಟ್ ಪೊಲೀಸರು ನಿತ್ಯ ಜೈಲಿಗೆ ಬಂದು ಖೈದಿಗಳನ್ನ ಕೋರ್ಟ್ಗೆ ಕರೆದುಕೊಂಡು ಹೋಗಲಾಗ್ತಾ ಇತ್ತು. ಜೈಲಿನ ಒಳ ಹೋಗುವಾಗ ಶೂ ಬೆಲ್ಟ್ಗಳನ್ನ ಬಿಚ್ಚಿಸಿ ಒಳ ಹೋಗುವಂತೆ ಜೈಲಾಧಿಕಾರಿಗಳ ಸೂಚನೆ. ಇದಕ್ಕೆ ಒಪ್ಪದ ಸಿಆರ್ ಪೊಲೀಸರು ಜೈಲಿನ ಮುಂಭಾಗವೇ ಸಿಆರ್ ವಾಹನಗಳನ್ನ ನಿಲ್ಲಿಸಿಕೊಂಡು ಪ್ರತಿಭಟನೆ. ನಾವು ಪೊಲೀಸರು, ನಮ್ಮನ್ನೇ ಕಳ್ಳರಂತೆ ಕಾಣುವುದು ಸರಿಯಲ್ಲ ಅಂತ ಪ್ರೊಟೆಸ್ಟ್. ಕಳೆದ ಒಂದು ಗಂಟೆಯಿಂದಲೂ ಸಹ ಜೈಲಿನ ಮುಂಭಾಗವೇ ನಿಂತ ಸಿಆರ್ ಪೊಲೀಸರ ತಂಡ ಜೈಲಿನಲ್ಲಿನ ನಿಷೇಧಿತ ವಸ್ತುಗಳನ್ನ ತಡೆ ಹಿಡಿಯದೆ ಸಿಆರ್ ಪೊಲೀಸರ ಮೇಲೆ ಈ ಕ್ರಮ ಯಾಕೆ ಅಂತ ಪ್ರಶ್ನೆ.
ಬಾ.
ಮಾಡ್ತಾರೆ. ಈ ಕ್ಯಾಮ್ರಾನಲ್ಲಿ ಮೇಲೆ, ಈ ಕ್ಯಾಮ್ರಾನಲ್ಲಿ KSRTC ಇಲ್ಲಿ ಇವ್ರು ಒಳಕೋಬೇಕಂದ್ರೆ ಶೂ ಎಲ್ಲ ಸಾಕ್ಸ್ ಎಲ್ಲ ಬಿಚ್ಬಿಟ್ಟು ಹೋಗ್ಬೇಕು. ಅದಕ್ಕೆ ಹೋಗಲ್ಲ ಅಂತ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.